ಎಲ್ರಿಗೂ ನಮಸ್ಕಾರ. ನಾವು ಗನ್ನಿ ಬಸವೇಶ್ವರ ಯುವಕ ಸಂಘ ಚನ್ನರಾಯಪಟ್ಟಣ ಹಾಸನ ಡಿಸ್ಟಿಕ್ಕಿಂದ ಇವತ್ತು ಬೇಬಿ ಬೆಟ್ಟದಲ್ಲಿ ನಡೀತಿರೋ ಜಾತ್ರೆಗೆ ಸಂದೀಪಣ್ಣನ ಮೀಟ್ ಮಾಡಬೇಕು ಅಂತ ಇಲ್ಲಿವರೆಗೂ ಬಂದಿದ್ದೀವಿ. ಅವ್ರು ತುಂಬ ಬ್ಯುಸಿ ಇದ್ದರು ಇವತ್ತು. ಅವರು ತುಂಬ ರಾಸುಗಳನ್ನ ಕಟ್ಕೊಂಡು ಇವತ್ತು ನಮಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ. ಅಲ್ಲಿ ಅವ್ರ ಜನ ಸಿಕ್ಕಾಪಟ್ಟೆ ಜನ ಸೇರಿರೋದ್ರಿಂದ ಅವ್ರಿಗೂ ಸಿಕ್ಕಾಪಟ್ಟೆ ಬೆಳಗ್ಗೆಯಿಂದ ಸುಸ್ತಾಗಿದೆ. ಇವರು ನಮ್ಮ ಜಿಲ್ಲೆಯವರಾಗಿರೋದ್ರಿಂದ ಇವ್ರಿಗೆ ನಾವು ಅವತ್ತು ಹಳ್ಳಿಕಾರ್ ಪೋಷಕ ಅಂತ ಒಂದು ಬಿರುದು ನೀಡಿ ಗೌರವಿಸ್ತಾ ಇದ್ದೀವಿ. ಇದಕ್ಕೆ ನಾವು ಆತ್ಮೀಯವಾಗಿ ಆಮಂತ್ರಣ ನೀಡೋಣ ಈ ಜೋಡಿ ಎತ್ತಿನ ಗಾಡಿ ಸ್ಪರ್ಧೆಗೆ ಅಂತ ನಾವು ಇವತ್ತು ಇಲ್ಲಿಗೆ ಬೇಬಿ ಬೆಟ್ಟ ಹುಡ್ಕೊಂಡು ಬಂದಿದ್ದೀವಿ. ಅವತ್ತು ಏನಿದೆ ಅಂದರೆ ಹಾಲು ಹಳ್ಳಿನ ಕರುಗಳು ಮತ್ತು ಎರಡಲ್ಲಿನ ಕರುಗಳ ರೇಸು 15ನೇ ತಾರೀಕಿದೆ. 16ನೇ ತಾರೀಕು ಗೂಳಿ ಮತ್ತು ಕಸಿ ಹಳ್ಳಿಕಾರ್ ಹಸುಗಳ ಎತ್ತಿನ ಗಾಡಿ ಸ್ಪರ್ಧೆ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ಸಂಪೂರ್ಣ ಜವಾಬ್ದಾರಿ ಸಂದೀಪಣ್ಣವ್ರದ್ದು ಆಗಿರ್ತದೆ. ಅವರು ಸಹ 2 ದಿನ ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಿರಲ್ಲ. ದಯವಿಟ್ಟು ಎಲ್ಲರೂ ಬಂದು ಆ ಒಂದು ಎತ್ತಿನ ಗಾಡಿ ಸ್ಪರ್ಧೆನ ಯಶಸ್ಸುಗೊಳಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ಅದು ಇದು ಮಾಡ್ತಾರೆ. ಸಂದೀಪಣ್ಣ ಅವರು ದೊಡ್ಡ ದೊಡ್ಡ ಉದ್ಯಮಗಳನ್ನ ಇಟ್ಕೊಂಡು ಇವತ್ತು ಹಳ್ಳಿಕಾರ್ ಪೋಷಣೆ ಮಾಡಬೇಕು ಅಂದ್ಬಿಟ್ಟು ಒಡೆಯ ಗಿಡಿಯ ಅಂತ ಏನು ಹೇಳ್ದಾನೆ, ನಾನು ಹಳ್ಳಿಕಾರ ಪೋಷಣೆ ಮಾಡೋ ಅಂತ ಒಬ್ಬ ಸಾಮಾನ್ಯ ಸೇವಕ ಅಂತ ನಮ್ಗೆ ಹೇಳಿದ್ದಾರೆ. ಅವರು ಪೋಷಕರು ಅಂತ ನಾವು ಬಿರುದನ್ನು ಕೊಟ್ಟು ಗೌರವಿಸಬೇಕು ಅಂತ ಇಷ್ಟು ದೂರ ಬಂದಿದ್ದೀವಿ. ದಯವಿಟ್ಟು ನಮ್ಮ ಆತ್ಮೀಯ ಆಮಂತ್ರಣಕ್ಕೆ ಅವರು ಹೋಗೊಟ್ಟು 2 ದಿನ ಬಂದು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ಕೇಳ್ತಾ, ನಮ್ಮ ಯುವಕರು ದೊಡ್ಡಗನ್ನಿ ಬಸವೇಶ್ವರ ಯುವಕ ಸಂಘ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ನಾವು ಅವ್ರಿಗೆ ಆಮಂತ್ರಣವನ್ನು ನೀಡ್ತಿದ್ದೀವಿ. ದಯವಿಟ್ಟು ಅವರು ನಮ್ಮ ಒಂದು ಈ ರೇಸ್ಗೆ ಬಂದು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತೀವಿ. ಎಲ್ರಿಗೂ ನಮಸ್ಕಾರ. ಗನ್ನಿ ಬಸವೇಶ್ವರ ಯುವಕರ ಸಂಘದ ವತಿಯಿಂದ ಮೊದಲನೇ ವರ್ಷದ ಜೋಡಿ ಎತ್ತಿನ ಗಾಡಿ ಸ್ಪರ್ಧೆನ ಮಾಡ್ತಾಯಿದ್ದೀವಿ. ಅದು ನಮ್ಮ ಸಂದೀಪಣ್ಣ ಹಿರಿಸವೆ ಅವರ ನೇತೃತ್ವದಲ್ಲಿ ಮಾಡ್ತಾಯಿದ್ದೀವಿ. ಇದು 14, 15 ಮತ್ತು 16ನೇ ತಾರೀಕು ಇದೇ ತಿಂಗಳೇ ನಡೀತಿದೆ. ಹಗಲು ರಾತ್ರಿ ಪಂದ್ಯಾವಳಿ ಆಗಿದ್ದು ಎಲ್ಲ ಪಂದ್ಯಾವಳಿನೂ ಸುವ್ಯವಸ್ಥಿತವಾಗಿ ಮಾಡಿದ್ದೀವಿ. ಹಳ್ಳಿಕಾರ್ ಒಂದು ರಕ್ಷಣೆಗೋಸ್ಕರ, ಹಳ್ಳಿಕಾರ್ ಒಂದು ಅಭಿವೃದ್ಧಿಗೋಸ್ಕರ ಮಾಡ್ತಿರೋಂಥ ಈ ರೇಸ್ ಆಗಿದೆ. ಈ ರೇಸು ಯಾವುದಕ್ಕೋಸ್ಕರ ಮಾಡ್ತಿದ್ದೀವಿ ಅಂದರೆ ಹಳ್ಳಿಕಾರ್ ಉಳಿವಿಗೋಸ್ಕರ ಮಾಡ್ತಿದ್ದೀವಿ. ಹಳೆ ಮೈಸೂರು ಭಾಗದಲ್ಲಿ ಏನು ನಮ್ಮ ಅರಕಲಗೂಡು ಆಗ್ಬೋದು, ಹಳ್ಳಿ ಮೈಸೂರು ಆಗ್ಬೋದು, ನಮ್ಮ ಚಿಕ್ಕಮಂಗ್ಳೂರವ್ರು ಆಗ್ಬೋದು, ಒಳನರಸೀಪುರದವ್ರು ಆಗ್ಬೋದು, ಅರಸೀಕೆರೆಯವ್ರು ಆಗ್ಬೋದು, ನಮ್ಮ ಮಂಡ್ಯ ಜಿಲ್ಲೆಯವ್ರು ಆಗಿರ್ಬೋದು, ಶ್ರೀರಂಗಪಟ್ಟಣದವ್ರು ಆಗಿರ್ಬೋದು, ಹಳ್ಳಿಕಾರ್ ರಕ್ಷಣೆಗೆ ಸಿಕ್ಕಾಪಟ್ಟೆ ಶ್ರಮ ಪಡ್ತಾರೆ. ಈ ಹಸುಗಳಲ್ಲಿ ಹಳ್ಳಿಕಾರ್ ರಕ್ಷಣೆ ಈ ಎತ್ತಿನ ಗಾಡಿ ರೇಸ್ಗೆ ಯಾಕೆ ಹೆಚ್ಚು ಒತ್ತು ಕೊಡ್ತಿದ್ದಾರೆ ಅಂದರೆ ಸಂದೀಪಣ್ಣ ಅವರು ಏನು ಈ ಹಸುಗಳಲ್ಲಿ ನಾವು ಸಾಕುವಂಥ ಹಸುಗಳು ಹಳ್ಳಿಕಾರ್ ತಳಿಗಳಿರ್ತವೆ, ಶೋಕಿಗೆ ಮತ್ತು ವ್ಯವಸಾಯಕ್ಕೆ ಅಂತ ಇರ್ತವೆ. ಅವು ಏನು ಅಂದರೆ ಅವು ಏನೋ ಒಂದು ಐಬಿರುತ್ತೆ, ಇಲ್ಲ ಏನೋ ಸುಳಿ ಇರುತ್ತೆ ಅಂದರೆ ಮನೆಗಳಲ್ಲಿ ಇಟ್ಕೋಬಾರ್ದು ಅಂತಾರೆ. ಈ ರೇಸ್ಗಳು ಮಾಡೋದ್ರಿಂದ ಹಳ್ಳಿಕಾರ್ ರೇಸ್ ಎತ್ತುಗಳು ಅತಿ ವೇಗವಾಗಿ ಓಡೋವಂಥ ಹಸುಗಳಾಗಿರೋದ್ರಿಂದ, ಎತ್ತುಗಳಾಗಿರೋದ್ರಿಂದ ಇದು ಮಾಡೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಈ ಸುಳಿ ಇರೋದ್ರಾಗಲಿ ಐಬಾಗಿರೋದಾಗಲಿ ಎತ್ತುಗಳನ್ನ ಮಾರಲ್ಲ, ಅವು ಸಂರಕ್ಷಣೆ ಮಾಡ್ತಾರೆ, ಇಂಥ ರೇಸ್ಗಳಿಗಾಗಿ ರೆಡಿ ಮಾಡ್ತಾರೆ. ಈಗಾಗಲೇ ಹಳ್ಳಿಕಾರ್ ಬ್ರೀಡು ಬೇರೆ ರಾಜ್ಯದ ಗುಜರಾತ್ ಮತ್ತು ಹರಿಯಾಣ ಅಂಥ ಪ್ರದೇಶಗಳಲ್ಲಿ, ಮಹಾರಾಷ್ಟ್ರದಂಥ ಪ್ರದೇಶಗಳಲ್ಲಿ ಸಿಕ್ಕಾಪಟ್ಟೆ ಹೆಸರುಗಳು ಮಾಡಿದೆ. ಅವು ಲಾಲನೆ ಪೋಷಣೆಗಳಿಗೋಸ್ಕರ ಇಂಥ ರೇಸ್ಗಳಿಂದ ಹಳ್ಳಿಕಾರನ ವೇಗ ಹೆಚ್ಚಿಸ್ಕೊಂಡು ಗ್ರಾಮೀಣದಲ್ಲಿ ಪ್ರತಿಭೆಗಳು ಯಾರ್ಯಾರಿದ್ದಾರೆ, ಗ್ರಾಮೀಣ ಕ್ರೀಡೆ ಕೂಡ ಆಗಿರೋದ್ರಿಂದ ಗ್ರಾಮೀಣದ ಅಭ್ಯರ್ಥಿಗಳ ಜನಗಳು ಹಳ್ಳಿಕಾರ ಹಸುಗಳನ್ನ ಯಾವನ ಇವು ನಮ್ಮ ಮನೆಯಲ್ಲಿ ಇದ್ರೆ ಯೋಗ್ಯವಲ್ಲ ಅನ್ನೋ ಹಸುಗಳನ್ನ ಎತ್ಕೊಂಡೋಗಿ ಆ ರೇಸಿಗೆ ರೆಡಿ ಮಾಡ್ಕೊಂಡು ಎಷ್ಟೋ ಕಡೆ ರೇಸಿಂದ ಎಷ್ಟೋ ಹಣಗಳು ಗಳಿಸಿದ್ದಾರೆ. ಎಷ್ಟೋ ಆ ಎತ್ತುಗಳನ್ನ ಯಾವ ಹಳ್ಳಿಕಾರ ಎತ್ತುಗಳನ್ನ ಯಾರು ಈ ಸುಳಿ ಚೆನ್ನಾಗಿಲ್ಲ ಅಂತ ಬಿಟ್ಟಿರೋಂಥ ಎತ್ತುಗಳು ಇವತ್ತು ದೊಡ್ಡ ದೊಡ್ಡ ಹೆಸರು ಮಾಡಿ ಇವತ್ತು ರೇಸಲ್ಲಿ ಇತಿಹಾಸಗಳನ್ನೇ ಸೃಷ್ಟಿ ಮಾಡಿದೆ. ಇಂಥ ಒಂದು ರೇಸ್ನ ಮಾಡಬೇಕು ಅಂತ ಸಂದೀಪ್ ಅಣ್ಣವರು ನಮ್ಗೆ ಹೇಳಿದಾಗ ಎಲ್ಲ ಹಸುಗಳಿಗೂ ಜಾತ್ರೆಯಲ್ಲಿ ಕಟ್ತಾರೆ, ಹೊರಗಡೆ ಮಾಡ್ತಾರೆ, ಒಂದ್ಸರಿ ಯಾಕೆ ನೀವು ರೇಸ್ ಮಾಡಬಾರ್ದು ಅಂತ ನಾವು ಅವ್ರ ಹತ್ರ ಚರ್ಚೆ ಮಾಡಿದಾಗ ಅವ್ರು ನಾನು ನಿಮ್ಮ ಜೊತೆ ಯಾವಾಗಲೂ ಬೆಂಬಲವಾಗಿರ್ತೀನಿ, ನೀವು ರೇಸ್ ಮಾಡಿ ಯಶಸ್ವಿಗೊಳಿಸಿ, ಹೆಚ್ಚಿಗೆ ಹಳ್ಳಿಕಾರ ಹಸುಗಳಿಗೆ ನೀವು ಪ್ರೋತ್ಸಾಹ ಮಾಡಿ, ಇದರಿಂದ ಯಾರು ನೋಡೋಕೆ ಬಂದಿರ್ತಾರೆ ಅವರು ಕೂಡ ಹಳ್ಳಿಕಾರ ಹಸುಗಳನ್ನ ಸಾಕುವಂಥ ಮನಸ್ಸುಗಳನ್ನ ಮಾಡಲಿ ಅಂತ ಹೇಳ್ತಾ ಈ ರೇಸ್ನ ಆಯೋಜನೆ ಮಾಡಿದ್ದೀವಿ. ದಯವಿಟ್ಟು ಯಾರೂ ಕೂಡ ಯಾವುದೇ ಒಂದು ರೇಸ್ನ ಮುಂದೆ ಹಾಕೋದಾಗಲಿ ಹಿಂದೆ ಮಾಡೋದಾಗಲಿ ಎಷ್ಟೋ ಕಡೆ ಮಾಡ್ತಾರೆ, ಆದರೆ ನಾವು ಯಾವುದೇ ಕಾರಣಕ್ಕೂ ರೇಸ್ ನಿಲ್ಲಿಸಲ್ಲ. ಇದೇ 15, 16ನೇ ತಾರೀಕು ಹಳ್ಳಿಕಾರ ಹಸುಗಳನ್ನ ರೇಸ್ಗಳನ್ನ ಎತ್ತುಗಳನ್ನ ರೇಸ್ಗಳನ್ನ ಮಾಡೇ ಮಾಡ್ತೀವಿ. ಈ ಪಂದ್ಯಾವಳಿ 15ನೇ ತಾರೀಕು ಕರುಗಳ ರೇಸ್ ಇರ್ತದೆ, ಮತ್ತು ಹಾಲು ಹಲ್ಲು ಮತ್ತು ಎರಡು ಹಲ್ಲುಗಳ ಕರುಗಳ ರೇಸ್ ಇರ್ತದೆ. ಈ ರೇಸ್ ಬಂದು ಬೆಳಗ್ಗೆ 9 ಗಂಟೆಗೆ ಎಂಟ್ರಿ ಸ್ಟಾರ್ಟ್ ಆಗಿ 11 ಗಂಟೆಗೆ ಕ್ಲೋಸ್ ಆಗುತ್ತೆ. ಇದು ಸಣ್ಣ ಕರುಗಳಿಗೆ ಚಕಡಿ ಗಾಡಿಯಿಂದನ ಆ ಎತ್ತಿನ ಗಾಡಿ ರೇಸ್ಗಳನ್ನ ಮಾಡ್ತಾಯಿದ್ದೀವಿ ಕರುಗಳಾಗಿರೋದ್ರಿಂದ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ 11 ಗಂಟೆ ಒಳಗಡೆ ಬಂದು ತಮ್ಮ ಎತ್ತುಗಳನ್ನ ಹೆಸರುಗಳನ್ನ ನೋಂದಾಯಿಸ್ಕೊಂಡು ಈ ರೇಸಲ್ಲಿ ಭಾಗವಹಿಸ್ಕೋಬೇಕು. 11 ಗಂಟೆ ಮೇಲ್ಪಟ್ಟ ಬಂದಂಥ ರೇಸ್ಗಳಿಗೆ ಬಂದಂಥ ಹಸುಗಳಿಗೆ 500 ರೂಪಾಯಿ ಹೆಚ್ಚಿನ ಹಣವನ್ನು ಕಟ್ಟಿಸ್ಕೊಂಡು ಎಂಟ್ರಿ ಕೊಡಲಾಗ್ತದೆ. ಒಂದು ವೇಳೆ ಒಂದು ಟೈಮರ್ ಇಲ್ಲ ಬೇರೆ ಒಂದು ಅನಾಹುತದಿಂದ ಎತ್ತುಗಳು ಹಿಂದೆ ಉಳಿದಂಥ ಎಂಟ್ರಿ ಕಟ್ಟುವಂಥ ಒಂದು ಅವಕಾಶ ಇರ್ತದೆ. 16ನೇ ತಾರೀಕು ಗೂಳಿಗಳ ರೇಸ್ ಮಾಡ್ತಾ ಇದೀವಿ. ಈ ಗೋಳಿಗಳಿಗೆ ಜೋಡಿ ಹಳ್ಳಿಕಾರ್ ಹಸುಗಳನ್ನ ಹಾಕಿ ಓಡಿಸ್ಬೋದು, ಒಂದು ಗೂಳಿ ಜೊತೆ ಒಂದು ಹಳ್ಳಿಕಾರ್ ಹಾಕಿ ಓಡಿಸ್ಬೋದು, ಒಂದು ಕಿಲರಿ ಜೊತೆ ಒಂದು ಹಳ್ಳಿಕಾರ್ ಹಾಕಿ ಓಡಿಸ್ಬೋದು. ಅದನ್ನು ಅಷ್ಟೇ ಎಂಟ್ರಿ ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆವರೆಗೂ ನಡೆಯುತ್ತೆ. ಅಷ್ಟರೊಳಗಡೆ ಬಂದು ತಮ್ಮ ಪ್ರವೇಶ ಶುಲ್ಕವನ್ನು ಕಟ್ಟಿ ನೋಂದಾಯಿಸ್ಕೋಬೇಕು. ಕರುಗಳಿಗೆ ಬಂದ್ಬಿಟ್ಟು ನಾವು ಮೊದಲನೇ ಬಹುಮಾನವಾಗಿ ಹೀರೋ HF 100 ಬೈಕನ್ನು ಇಟ್ಟಿದ್ದೀವಿ. ಎರಡನೇ ದ್ವಿತೀಯ ಬಹುಮಾನವಾಗಿ 30,000 ಇಟ್ಟಿದ್ದೀವಿ, ತೃತೀಯ 20,000 ಇಟ್ಟಿದ್ದೀವಿ, ಚತುರ್ಥ ಬಹುಮಾನ 10,000 ಇಟ್ಟಿದ್ದೀವಿ. ಅದೇ ರೀತಿ ಗೂಳಿಗಳ ಸೆಗ್ಮೆಂಟ್ ಜಾಸ್ತಿ ಆಗಿರೋದ್ರಿಂದ ಅದು ನೇರ ಹೊಣೆ ಹೆಚ್ಚು ಬರೋವಂಥ ಇವರಿಗೆ ವೆಚ್ಚ ಆಗಿರೋದ್ರಿಂದ ಅವ್ರಿಗೂ ಕೂಡ ಒಂದು ಅಪ್ಗ್ರೇಡ್ ಆಗಿ ಪ್ರಥಮ ಬಹುಮಾನವಾಗಿ ಪ್ಯಾಷನ್ ಪ್ರೋ ಬೈಕ್ ಇಟ್ಟಿದ್ದೀವಿ, ಎರಡನೇ ಬಹುಮಾನ 40,000 ಇಟ್ಟಿದ್ದೀವಿ, ತೃತೀಯ ಬಹುಮಾನ 30,000 ಇಟ್ಟಿದ್ದೀವಿ, ಮತ್ತು ಚತುರ್ಥ ಬಹುಮಾನ 20,000 ಇಟ್ಟಿದ್ದೀವಿ. ದಯವಿಟ್ಟು ಬಂದು ನಿಮ್ಮ ರಾಸುಗಳನ್ನ ತಂದು ಇಲ್ಲಿ ನಿಮ್ಮ ಹಸುಗಳಿಗೆ ಉತ್ತಮವಾದ ಬೇಡಿಕೆಗಳು ಸಿಗ್ತದೆ. ರೇಸಲ್ಲಿ ಗೆದ್ದಂಥ ಎತ್ತುಗಳು 15-20 ಲಕ್ಷಕ್ಕೂ ಹೋಗಿರೋದು ಉದಾಹರಣೆಗಳಿದೆ. ದಯವಿಟ್ಟು ಇದಕ್ಕೆ ಬಂದು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಹಸುಗಳನ್ನ ಈ ಒಂದು ರೇಸ್ಗೆ ಕರೆತರಬೇಕು ಅಂತ ಎಲ್ಲ ರೇಸ್ ಅಭಿಮಾನಿಗಳಿಗೂ ಬೇಡ್ಕೊಳ್ತಾ ಇದ್ದೀವಿ. ಯಾರು ಹಳ್ಳಿಕಾರನ್ನ ಇದುವರೆಗೂ ಜಾತ್ರೆಗಳು ಕಟ್ಟಿದ್ದಾರೆ ಅವರೆಲ್ಲ ಹಾಸನ ಜಿಲ್ಲಾ ಎಲ್ಲ ಯುವಕರ ವತಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅದನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತೀವಿ. ಎಲ್ಲರೂ ದಯವಿಟ್ಟು ಬಂದು ಈ ಒಂದು ರೇಸಲ್ಲಿ ಭಾಗವಹಿಸಿ. ಜೈ ಹಳ್ಳಿಕಾರ್, ಜೈ ಸಂದೀಪಣ್ಣ.